ಜನಪರ ಕಾಳಜಿ ವಹಿಸಿ ಕರ್ತವ್ಯ ನಿರ್ವಹಿಸುತ್ತಿರುವ ಮಾದರಿ ವೈದ್ಯ ಡಾಕ್ಟರ್ ನೇಮಿನಾಥ ಮಗದುಂ. CHIKKODI ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಜನಪರವಾದ ಆಸ್ಪತ್ರೆ ಇದ್ದು, ಅದು ಈ ಭಾಗದಲ್ಲಿ ಜನಸ್ನೇಹಿ ಆಸ್ಪತ್ರೆಯಾಗಿ ಜನರ ಮನಮಾನಸದಲ್ಲಿ ಆಳವಾಗಿ ಬೇರೂರಿದೆ. ದಿನಕ್ಕೆ ನೂರಾರು ಬಡರೋಗಿಗಳು ಬಂದು ತಮ್ಮ ಆರೋಗ್ಯವನ್ನ ಸುಧಾರಿಸಿಕೊಂಡು ಹೋಗುತ್ತಿದ್ದಾರೆ. ಅಂತಹ ಅಪರೂಪದ ಆಸ್ಪತ್ರೆ ಅದುವೇ ಗ್ರಾಮೀಣ ಭಾಗದಲ್ಲಿರುವ CHIKKODI ತಾಲೂಕಿನ ಅಂಕಲಿ ಗ್ರಾಮದಲ್ಲಿರುವ Doctor N A Magdum hospital. Doctor Neminath N Magdum ಇವರು ರೈತನ ಮಗನಾಗಿ ಹುಟ್ಟಿದರೂ ಸಹ ಗ್ರಾಮೀಣ ಭಾಗದಲ್ಲಿ ತನ್ನ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನ ಪೂರೈಸಿದ್ದಾರೆ. ತದನಂತರ ಬಿಎಎಂಎಸ್ ಪದವಿ ಮುಗಿಸಿದ ಇವರು ಗ್ರಾಮೀಣ ಭಾಗದ ಜನರಿಗೆ ಆರೋಗ್ಯ ಸೇವೆ ಒದಗಿಸಬೇಕೆಂಬುದು ಅವರ ತಂದೆ ತಾಯಿಯವರ ಆಸೆಯಾಗಿತ್ತು. ಅದನ್ನು ಪೂರೈಸುವುದಕ್ಕೋಸ್ಕರ 1984-85ನೇ ಸಾಲಿನಲ್ಲಿ 6 ಬೆಡ್ಗಳುಳ್ಳ ಆಸ್ಪತ್ರೆಯನ್ನ ಪ್ರಾರಂಭಿಸಿದ್ದು, ಅದು ಈಗ 150 ಬೆಡ್ಗಳುಳ್ಳ ಬೃಹತ್ ಕಟ್ಟಡವನ್ನ ಹೊಂದಿದ ಆಸ್ಪತ್ರೆಯಾಗಿದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಪರದಾಟ ಕಂಡು ಅವರು ಗ್ರಾಮೀಣ ಭಾಗದಲ್ಲಿ ಹಾಗೂ ಯುವಕ ಯುವತಿಯರಿಗೆ ಶಿಕ್ಷಣ ಮತ್ತು ಉದ್ಯೋಗ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಗೊಮಟೇಶ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಕಡು ಬಡತನದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕಲಿಯಲು ಅನುಕೂಲ ಮಾಡಿಕೊಟ್ಟು ತಮ್ಮ ಕೈಲಾದ ಮಟ್ಟಿಗೆ ಉದ್ಯೋಗಾವಕಾಶಗಳನ್ನ ಕೂಡ ನೀಡಿದ್ದಾರೆ. ಹಣದ ಮುಖವನ್ನ ನೋಡದೆ ಮಾನವೀಯತೆಯ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಇವರು ಬಡವರು ಕೊಟ್ಟಷ್ಟೇ ಹಣ ಪಡೆದು ತಮ್ಮ ವೃತ್ತಿಯನ್ನ ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಸಮಾಜ ಸೇವೆಯಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡು ಬೇರೆ ವೈದ್ಯರಿಗೆ ಮಾದರಿಯಾಗಿದ್ದಾರೆ. ಈ ಬಗ್ಗೆ ಡಾಕ್ಟರ್ ನೇಮಿನಾಥ್ ಎನ್ ಮಗ್ದುಮ್ ಅವರು ಮಾತನಾಡಿದ್ದಾರೆ.
ನಾನು ಇಲ್ಲಿರ್ತೇನೆ. ನಮ್ಮ ಅಣ್ಣವ್ರಿಗೆ 4 ಜನ ಮಕ್ಕಳು. ಅವರೆಲ್ಲ ಚಿಕ್ಕ 2.5 ವರ್ಷ ಆದ ಕೂಡಲೇ ನಮ್ಮ ಅಣ್ಣನ ಮಕ್ಕಳೆಲ್ಲ ನನ್ನ ಮನೆಯಲ್ಲೇ ಇಲ್ಲೇ ಅವ್ರು ನಸ್ತಾಗೋದಾಗಿರ್ತಾರೆ.
ಅವರು ಸಾಕ್ತಾರೆ.
ಅವ್ರು 2 ಜನ ಗಂಡು ಮಕ್ಕಳು, 2 ಜನ ಹೆಣ್ಮಕ್ಳು. ಆಮೇಲೆ ನನ್ನ ಮಗ ಒಬ್ಬ. ನಿನಗೆ ಅದಕ್ಕೆ ನನಗೆ ಎಲ್ಲರೂ ಹೇಳ್ತೀನಿ, ಕೇಳಿದೆ ಕೇಳಿ ಹೇಳ್ತೀನಿ, ನಿನಗೆ ಎಷ್ಟು ಜನ ಮಕ್ಕಳು ಕೇಳಿದ್ರೆ ನಾನು 5 ಜನ ಮಕ್ಕಳು ಅಂತ ಹೇಳ್ತೀನಿ. ನಮ್ಮ ಅಣ್ಣನ ಮಕ್ಕಳಿಗೆ ಒಬ್ಬವನು ಈಗ M.Tech PhD ಮಾಡಿ is professor in Don Bosco Engineering College, Bengaluru.
ಸ್ಥಿರ ಅದು ನಿತ್ಯ ಮಾಡ್ತೀರ.
ಹಾಸ್ಪಿಟ್ಲ್ ಅದು ಕಂಟಿನ್ಯೂ ಇರ್ತದೆ, ಸಂಡೇನೂ ಕಂಟಿನ್ಯೂ ಇರ್ತದೆ. ಹಾಫ್ ಡೇ ಅಂದರೆ ಮಧ್ಯಾಹ್ನ 3 ಗಂಟೆವರೆಗೆ ಕೆಲಸ ಮಾಡ್ತಿರ್ತೀನಿ. ಅಮ್ಮನ ಮನೆಗೆ ಹೋಗಿ ರೆಸ್ಟ್ ಮಾಡೋದು ಅದು ಇದು ಅಂದರೆ 5 ಗಂಟೆ 6 ಗಂಟೆ. ಎಲೆಕ್ಟೆಡ್ ಮೆಂಬರ್ ನಾನು, Central Council for Indian Medicine, CCI. Regular inspections ಮಾಡೋದೆಲ್ಲ ನಮ್ಮ ಕಡೆನೇ ಬರ್ತದೆ. ಸೊ ಅದರಿಂದ ಎಲ್ಲ ಥ್ರೂಔಟ್ the country ಓಡಾಡಬೇಕು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.